ಇದೆ, ಒಂದು ಹುಲ್ಲು ಕಡ್ಡಿ ಕಿತ್ತು ಬಿಸಾಕಿದ್ರೆ ಏನಾಗುತ್ತೆ? ಏನಾಗುತ್ತೆ? ದೊಡ್ಡ ಪ್ರಭು ಹುಲ್ಲು ಕಡ್ಡಿ ಕಿತ್ತಿದ್ರೆ ಏನಾಗುತ್ತೆ? ಅದಕ್ಕೆ ಹೇಳ್ತಾನೆ, even if the earth loses a blade of grass it is poorer by a blade of grass ಅಂತ. ಒಂದು ಹುಲ್ಲು ಕಡ್ಡಿ ಕಿತ್ತಾಕಿದ್ರೆ ಅಂತ ಅಷ್ಟರ ಮಟ್ಟಿಗೆ ಬಡವಾಯ್ತಲ್ಲ ದೇಶ ಜಗತ್ತದು. ಹಾಗೆ ನೀನೊಂದು ಮೀನ ಇದ್ದೀಯಾ, ನೀನು ಮಾಡು, ಪರಿವೇ ಏನಿಲ್ಲ ಅಂಥೇಳಿ. ಎಷ್ಟೋ ಜನ ನಿಮ್ಮ ಕಡೆಯಿಂದ ಆಗಲ್ಲ ಅಂತ ವ್ಯಾಖ್ಯೆ ಬರೆದಾಗ ಸಾಧಿಸಿದವರು ನೂರಾರು ಜನ ಇದ್ದಾರೆ. ನಮ್ಮ ಭಾರತೀಯರೇ ನೂರಾರು ಜನ ಇದ್ದಾರೆ. ಅದಕ್ಕೆ ಇತ್ತೀಚೆಗೆ ಒಂದು ನಾನು ಮೊನ್ನೆ ಮೊನ್ನೆ ನೋಡಿದೆ ವಿಡಿಯೋದಲ್ಲಿ, ಸ್ಟೀವ್ ಜಾಬ್ಸ್ ಅಂತ ನಮಗೆಲ್ಲ ಗೊತ್ತಿರಬೇಕು, ಆ್ಯಪಲ್ ಕಂಪ್ಯೂಟರ್ಸ್ ಅದೇನು ಅದ್ಭುತ ಆಗ್ಬಿಟ್ಟಿದೆ ಈಗ, ಅದು ಗಳಿಕೆ ಅದ್ಭುತ ಅದು. ಅದರಿರುವಂಥ ಸಿ ಇ ಒ ಇದ್ದಾನೆ ಸ್ಟೀವ್ ಜಾಬ್ಸ್ ಅಂತ, ಅವನು ಕ್ಯಾನ್ಸರ್ ಆಗಿದೆ. ಕ್ಯಾನ್ಸರ್ ಆಗಿ ಅವನು ಹೋಗೇ ಬಿಟ್ಟ ಅಂತ, ಕೆಲಸ ಬಿಟ್ಟ, ರಜೆಗೆ ಹೋಗ್ತೀನಿ ಅಂತ. ಅವ್ನು ಹೇಳ್ಬೇಕಾದ್ರೆ ರಜೆಗೆ ಹೋಗ್ತಾನೆ, ಬರೋದೇ ಇಲ್ಲ ಅವನಿನ್ನ, ಕ್ಯಾನ್ಸರ್ ಫೈನಲ್ ಸ್ಟೇಜ್. ಮೊನ್ನೆ ಬಂದ ಮತ್ತೆ ಪ್ರೆಸೆಂಟೇಷನ್ ಮಾಡಿದ. ಆ ಶಕ್ತಿ ನೋಡ್ಬೇಕ್ರಿ ಅದು ಹೇಗಿದೆ ಅಂತ. ಮತ್ತೊಬ್ಬರಿಗೆ ಒಂದು ಸಣ್ಣ ನೆಗಡಿ ಜ್ವರ ಬಂದರೆ ಮೂರು ದಿವಸ ಮುಸ್ಕಾಕೊಂಡ್ ಮಲ್ಕೋತೀವಿ, ಅವನಿಗೆ ಫೈನಲ್ ಸ್ಟೇಜ್ ಆಫ್ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು ಕೂಡ ಇವತ್ತಿಗೂ ಸಿ ಇ ಒ ಆಗಿ ಆ ಆ್ಯಪಲ್ ಕಂಪ್ಯೂಟರ್ಸ್ ಮುಂದುವರಿಸ್ತಾ ಇದ್ದಾನೆ ಅವನು. ನೋಡಿ ಸಾಧನೆ ಮಾಡುವಂಥದ್ದು ಮಾಡಿದ್ರೆ, ಅಯ್ಯೋ ನನಗೆ ಕ್ಯಾನ್ಸರ್ ಆಗಿದೆ ಇನ್ನೇನು ಮಾಡಲಿ ಅಂತ ಬಿಡಲಿಲ್ಲ. ಇನ್ನೊಬ್ಬ ಎಕ್ಸಾಂಪಲು, ಅವನು ಲಾನ್ಸ್ ಆರ್ಮ್ಸ್ಟ್ರಾಂಗ್ ಅಂತ, ತಾವು ಗಮನ ಕೇಳಿರ್ಬೇಕು. ಲಾನ್ಸ್ ಆರ್ಮ್ಸ್ಟ್ರಾಂಗ್ ಅಂತ ಫ್ರಾನ್ಸ್ ದೇಶದವನು, ಆರು ಸಲ ಬೈಸಿಕಲ್ ಚಾಂಪಿಯನ್ ಆಗಿದ್ದಾನು, ವಿಶ್ವ ಚಾಂಪಿಯನ್ ಆಗಿದ್ದಾನೆ. ಅವನು ಕ್ಯಾನ್ಸರ್ ಆಗಿದೆ, ಟ್ರೀಟ್ಮೆಂಟ್ ಆಗಿದೆ, ಕೆಮೊಥೆರಪಿ ಆಗಿದೆ, ಆದರೂ ಕೂಡ ಮೊನ್ನೆ ಕೂಡ ಕಾಂಪಿಟೇಷನಲ್ಲಿ ಹೋಗಿದ್ದ ಅವನು, ಏಳನೇ ಬಾರಿಗೆ ಹೋದ ಕಾಂಪಿಟೇಷನ್ಗೆ. ಅಂದರೆ ಸಾಧನೆ ಮಾಡೋದಕ್ಕೆ ನಾವು ಮನಸ್ಸು ಮುದುರ್ಕೊಂಡು ಬಿಡದೇ ಇರೋದಕ್ಕೆ ಒಂದು ಕಾರಣ ಇದ್ದರೆ, ಸಾಧನೆ ಮಾಡಲೇಬೇಕು ಅಂತ ಒಂದೇ ಒಂದು ಹಠ ಇರಬೇಕಾದ್ದು, ಹೋರ್ತೇನೆ ಅಂತ ತಿನ್ನುವಂಥದ್ದು. ಅದರಿಂದ ಬಿಡೋ ಹಂಗಿಲ್ಲ. ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹಕ್ಕೆ ಹೊರಟರು, ದಾಂಡಿಗೆ ಹೊರಟರು, ಎಲ್ಲ ತಮಾಷೆ ಮಾಡಿದರು. ಅಲ್ರಿ, ಈ ದಾಂಡಿಯಲ್ಲಿ ಒಂದು ಮುಷ್ಟಿ ಉಪ್ಪು ಮಾಡಿದರೆ ಇಂಗ್ಲೆಂಡಿಗೆ ಏನಾಗ್ತದೆ ಅಂತ. ಅಷ್ಟೇ ಅಲ್ಲ, ಅವಾಗ ಇಂಗ್ಲೆಂಡಿನ ಪ್ರೈಮ್ ಮಿನಿಸ್ಟರ್ ಆಗಿದೆ ಅಟ್ಲಿ ಒಂದು ತಮಾಷೆ ಮಾಡ್ತಾನೆ, ವೆರಿ ಫೇಮಸ್ ಸ್ಟೇಟ್ಮೆಂಟ್ ಅದು. Oh, he wants to make salt on beach, let him make bucket full of salt, why hand full ಅಂತ. ಬೇಕಾದಷ್ಟು ಬಕೆಟ್ ಮಾಡ್ಕೊಳ್ಳಿ ಅಂತ. ಆದರೆ ಒಂದು ಮುಷ್ಟಿ ಉಪ್ಪು ಬ್ರಿಟಿಷ್ ಸಾಮ್ರಾಜ್ಯ ಅಲುಗಾಡಿಸ್ಬಿಡ್ತು. ಆದ್ದರಿಂದ ಏನು ಸಣ್ಣ ಕೆಲಸ ಅಂತಿಲ್ಲ, ಒಂದು ಸಣ್ಣ ಕೆಲಸ ಎಂಥ ಸಾಧನೆಯನ್ನು ಮಾಡಬಹುದು ಅಂಥೇಳಿ. ಅದಕ್ಕೆ ನಮ್ಮ ಧೋನಿ ಇದ್ದಾನಲ್ಲ, ಕ್ರಿಕೆಟ್ ಕ್ಯಾಪ್ಟನ್, ಅವನು ಆಡೋಕೆ ಬಂದಾಗ ಕ್ರಿಕೆಟ್ ಆಡೋಕೆ ಬರೋರು ಎಲ್ಲರೂ ಟೀಕೆ ಮಾಡಿದರು, ನನ್ನನ್ನು ಸೇರಿಸಿ. ಅವನು ಆಡೋದು ನೋಡಿದರೆ ಕ್ರಿಕೆಟ್ ಆಟಗಾರ ಅಂತ ಅನಿಸೋದೇ ಇಲ್ಲ, ಎಲ್ಲ ಕುಸ್ತಿ ಪೈಲ್ವಾನ ಅನಿಸ್ತಾನೆ. ಆ ಮೊದಲು ಬಂದಾಗ ಉದ್ದ ಕೂದಲ ಏನು, ಅವನ ಬ್ಯಾಟಿಂಗ್ ಸ್ಟೈಲ್ ಏನು, ಹೊಡೆಯೋದೇನು, ಬಾಲ್ ಎಲ್ಲೋ, ಕಾಲೆಲ್ಲೋ. ನಾವೆಲ್ಲ ಕ್ರಿಕೆಟ್ ಕೋಚಿಂಗ್ ಕ್ಯಾಂಪಿಗೆ ಹೋದವರಿಗೆ ಹೆದರಿಕೆ ಆಗಿ ಹೋಗುತ್ತೆ ಅವನು ಆಡೋದು ನೋಡಿದರೆ. ಎಡಗಾಲ ಅಲ್ಲಿ, ಬಲಗಾಲ ಇಲ್ಲಿ, ಬ್ಯಾಟ್ ಅಲ್ಲಿ, ಆದರೆ ಬಾಲ್ ಬೌಂಡ್ರಿಗೆ ಹೋಗಿರುತ್ತೆ. ಅವನು ಆಡೋದು ನೋಡಿದಾಗ ಎಲ್ಲರೂ ಇವನೇನು ಬದುಕಲ್ಲ, ಒಂದು ಸೀಸನ್ ಬದುಕಲ್ಲ ಇವನು ಅಂದರು. ವಿಕೆಟ್ ಕೀಪರ್ ಅಂತಾನೆ ಇರಲಿಲ್ಲ, ಅವ್ನು ಗೋಲ್ ಕೀಪರ್ ಅಂತ ಇದ್ರು ಅವನಿಗೆ ಮೊದಲು ತಮಾಷೆ ಮಾಡಿದಾಗ. ಆದರೆ today is suppose to be the most successful captain in the world ಅಲ್ವಾ? ನಾವು ಯಾಕೆ ಹೇಳ್ತೀವಿ ಅಂದರೆ, ಯಾವುದನ್ನು ಟೀಕೆ ಮಾಡೋದು ತುಂಬ ಸುಲಭ ನನಗೆ, ಮನುಷ್ಯ ಪ್ರಯತ್ನ ಎಲ್ಲ ಮಣ್ಣು, ಅದೇನು ಪ್ರಯೋಜನ ಇಲ್ಲ ಅಂತ ಭಾಷೆ ಬರಿತೀವಲ್ಲ, ಅಂಥವ್ರು ಸಾಧನೆ ಮಾಡ್ತಾರೆ. ಅದು ಮಾಡಿದ್ದದಕ್ಕೆ ಅಂದರೆ ಪರವೇ ಏನಿಲ್ಲಲೋ ಮಂಕುತಿಮ್ಮ, ಪರಿವೇ ಇಲ್ಲ ಅಂತ ಮಾಡಿದವರು ಮಾತ್ರ ಮಾಡ್ತಾರೆ.
ಇನ್ನೊಂದು ಭಾಳ ದೊಡ್ಡ ಪದ್ಯ ನನಗಿಷ್ಟ ಆದ, ತುಂಬ ಇಷ್ಟ ಆದದ್ದು ಕರ್ಮದೊಳಗೆ ಅಂದರೆ, ಕೆಲಸ ಮಾಡುವಾಗ ಹೇಗೆ ಮಾಡಬೇಕು ಅಂತ. ಇದನ್ನೊಂದು ಪದ್ಯ ನಮ್ಮ ಮುಂದೆ ಇಟ್ಕೊಂಡ್ರೆ ಸಾಕಪ್ಪ. ಕೆಲಸ ಮಾಡುವಾಗ ಎಷ್ಟು ಚಂದ ಬರೆದಿದ್ದಾರೆ ಆ ಬಂಧ, ಏನೇನು ಸಾಧನೆ ಮಾಡ್ಬೋದು, ಹೇಗೆ ಮಾಡಬೇಕು ಅಂತ ಬರೆದಿದ್ದಾರೆ. ಪದ್ಯ ಐದುನೂರ ಎಪ್ಪತ್ತಾರು, ಫೈವ್ ಸೆವೆನ್ ಸಿಕ್ಸ್. ಎಷ್ಟು ತೂಕ! ಇಷ್ಟೊಂದಿದ್ದರೆ ನಮ್ಮ ಮುಂದೆ ಕಣ್ಮುಂದೆ ರೆಡಿ ರೆಕ್ನರ್ ಚೆಕ್ ಲಿಸ್ಟ್ ಅಂತೀವಲ್ಲ, ಏನೇನು ಮಾಡಬೇಕು ಅಂತ ಚೆಕ್ ಲಿಸ್ಟ್ ಇದೆ ಅದು. ತನ್ನ ಶಕ್ತಿಯ ನಳೆದು, ತನ್ನ ಗುಣಗಳ ಬಗೆದು, ಸನ್ನಿವೇಶದ ಸೂಕ್ಷ್ಮವರಿತು, ಧೃತಿ ತಳೆದು, ತನ್ನ ಕರ್ತವ್ಯ ಪರಿಧಿಯ ಮೀರದೆ ಉಜ್ಜುಗಿಸೆ ಪುಣ್ಯಶಾಲಿಯ ಪಾಡು ಮಂಕುತಿಮ್ಮ. ಎಷ್ಟು ಚೆಕ್ ಅದು, ಚೆಕ್ ಲಿಸ್ಟ್ ಅದು. ಏನೇನು ಮಾಡಬೇಕು, ಒಂದು ಒಳ್ಳೆ ಸಾರ್ಥಕ ಕೆಲಸ ಮಾಡಬೇಕಾದ್ರೆ ಇವನು ಗುರುತು ಹಾಕ್ಕೊಂಡ್ಬಿಡ್ಬೇಕು ನಾವು. ತನ್ನ ಶಕ್ತಿಯ ನಳೆದು, ಯಾವುದೋ ಕೆಲಸಕ್ಕೆ ಕೈ ಹಾಕಬೇಕಾದ್ರೆ ನನ್ನ ಶಕ್ತಿ ಮಿತ ಎಷ್ಟು ಅರ್ಥ ಮಾಡ್ಕೋಬೇಕು ನಾನು. ನನಗೆ ಅಸಾಧ್ಯವಾದದ್ದನ್ನು ಕೈ ಹಾಕಿದಾಗ ತುಂಬ ಕಷ್ಟ ಆಗ್ತದೆ. ಮೊದಲು ನನ್ನ ಶಕ್ತಿಯನ್ನು ಅಳಿಬೇಕು. ನನ್ನ ಶಕ್ ತನ್ನ ಶಕ್ತಿಯನ್ನು ಅಳೆದು, ಎರಡನೇದು ತನ್ನ ಗುಣಗಳ ಬಗೆದು, ತನ್ನ ಗುಣಗಳು ಯಾವುದು ಗಮನಿಸಬೇಕು, ತನ್ನ ಸ್ವಧರ್ಮ ಯಾವುದು ಅಂತ. ಸ್ವಧರ್ಮೇ ನಿಧನಶ್ರೇಯ ಪರಧರ್ಮೋ ಭಯಾವಹ. ಧರ್ಮ ಅಂದರೆ ಮೂಲ ಗುಣ, ನನ್ನ ಸ್ವಭಾವ ಯಾವುದು, ನನ್ನ ಸ್ವಭಾವಕ್ಕೆ ತಕ್ಕವಾದ ಕೆಲಸ ಆರಿಸ್ಕೊಂಡ್ರೆ ಚೆನ್ನಾಗಿ ಮಾಡ್ತೀವಿ. ಸ್ವಭಾವಕ್ಕೆ ವಿರುದ್ಧವಾದ ಕೆಲಸ ಮಾಡಿದಾಗ ಯಾವತ್ತೂ ಚೆನ್ನಾಗಿ ಕೆಲಸ ಆಗೋದಿಲ್ಲ. ನನ್ನ ಗುಣಗಳನ್ನು ಬಗೆಬೇಕು ಮೊದಲು ಏನು ಮಾಡ್ತೀವಿ ಅಂತ. ನನಗೆ ಸ್ನೇಹಿತರೊಬ್ಬರಿದ್ದರು, ಜೀವನ ಪರ್ಯಂತ ಅವರು ಗೌರ್ಮೆಂಟ್ ಆಫೀಸಲ್ಲಿದ್ದವರು. ಕ್ಲರಿಕಲ್ ಲೆವೆಲ್ ಶುರು ಮಾಡಿ ಒಂದು ಅಂಡರ್ ಸೆಕ್ರೆಟರಿ ಆಗಿ ರಿಟೈರ್ ಆದರು. ಪಾಪ ಏನೋ ರಿಟೈರ್ಮೆಂಟ್ ಸ್ವಲ್ಪ ದುಡ್ಡು ಬಂತಲ್ಲ ಇಟ್ಕೊಂಡು ಜೀವನ ನಡೆಸ್ತಾ ಇದ್ರು. ಯಾರೋ ಸ್ನೇಹಿತರು ಬಂದರು, ಕೆಲವೊಂದ್ಸಲ ಬರ್ತಾರೆ ಸ್ನೇಹಿತರು, ಅವ್ರು ಹೇಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕರೆಕ್ಟ್ ಟೈಮ್ ಬಂದರು, ಸ್ವಲ್ಪ ದುಡ್ಡು ಇಟ್ಕೊಂಡು ಕೂತಿದ್ದಾರೆ ರಿಟೈರ್ಮೆಂಟ್ ಆಗಿ, ನೋಡಿಬಿಟ್ಟು ಸ್ವಾಮಿ ಇದು ಹಿಂಗೆ ಇಟ್ಕೊಂಡು ಕೊಡ್ಕೆ ಸ್ವಲ್ಪ ಏನಾದರೂ ಬೆಳೆಸ್ಬೇಕಲ್ಲ ಇದನ್ನು ಅಂದರು. ಏನು ಬೆಳೆಸ್ಬೇಕು? ನಮ್ಮ ಹುಡುಗ ಇದ್ದಾನೊಬ್ಬನು ಒಳ್ಳೆಯವನು, ಅವ್ನು ಚೆನ್ನಾಗಿ ಅಡುಗೆ ಮಾಡ್ತಾನೆ, ಚೆನ್ನಾಗಿ ಬರುತ್ತೆ ಅವನಿಗೆ, ಒಂದು ಹೋಟೆಲ್ ಮಾಡಿಬಿಡಿ ಅಂದರು. ಇವ್ರಿಗೆ ಹೋಟೆಲ್ ಹೋಗಿ ಗೊತ್ತೇ ವಿನಃ ಹೋಟೆಲ್ ನಡೆಸಿ ಗೊತ್ತಿಲ್ಲ. ನೋಡೋಕೆ ಚೆನ್ನಾಗಿರುತ್ತೆ, ಏನು ಬಿಸ್ನೆಸ್ ರೀ ಹೋಟೆಲ್ ಬಿಸ್ನೆಸ್ಸು, ಹೇಳೋದು ಚಂದ, ನಡೆಸಿದ್ರೆ ಗೊತ್ತಾಗುತ್ತೆ ಅದೇನಿದೆ ಅಂತ. ಇವ್ರು ಪಾಪ ಇಡೀ ಜನ್ಮದುದ್ದಕ್ಕೂ ಬ್ಯಾಂಕ್ ಕೆಲಸ, ಆಫೀಸಲ್ಲಿ ಕೆಲಸ ಮಾಡಿದವರು, ಆಸೆ ತೋರಿಸ್ಬಿಟ್ರು ಅವರು ಚೆನ್ನಾಗಾಗುತ್ತೆ ನೋಡಿ. ಕ್ಯಾಲ್ಕುಲೇಷನ್ ಮಾಡೋದು ತುಂಬ ಚೆಂದ ಗೊತ್ತಾ? ಇಷ್ಟು ಹಾಕಿದರೆ, ಇಷ್ಟು ಮಾಡಿದರೆ ಇಷ್ಟು ಜನ ಬರ್ತಾರೆ ದಿನಕ್ಕೆ, ಇಷ್ಟು ಗುಂಡ್ಲೆ ಇಷ್ಟು ಫಾಯ್ದೆ ಆಗುತ್ತೆ, ಇಷ್ಟು ಬಂದ್ಬಿಡ್ತದೆ, ಲೆಕ್ಕ ತೋರ್ಸೋಕ್ಕೇನು ತೊಂದರೆ ಇಲ್ಲಲ್ಲ. ಇವ್ರಿಗೂ ಹೌದು ಅನ್ನಿಸ್ಬಿಡ್ತು. ಆ ತನ್ನ ಇದ್ದ ಬದ್ದ ದುಡ್ಡೆಲ್ಲ ಹಾಕಿ ಒಂದು ಜಾಗ ತೊಗೊಂಡು ಅದಕ್ಕೆ ಅಡ್ವಾನ್ಸ್ ಕೊಟ್ಟು, ಅದೇನು ಗೊತ್ತಿಲ್ಲದ ಕೆಲಸ ಅವ್ರಿಗೇನು ಮಾಡಿದರು. ದಿನ ಹೋಗೋದು ಬೆಳಗ್ಗೆ, ಒಂದು ಸ್ವಲ್ಪ ದಿವಸ ಭಾಳ ಖುಷಿ ಆಯ್ತು ಅವರಿಗೆ, ಯಜಮಾನರಿಗೆ. ತಂದು ಒಂದು ಕೆಲಸ ಇದೆ, ಉದ್ಯಮ ಇದೆ, ಒಂದು ಹೋಟೆಲ್ ಇಟ್ಕೊಂಡಿದ್ದೀನಿ ಅಂತ. ದಿನ ಬೆಳಗ್ಗೆ ಹೋಗೋದು, ಅವನಿದ್ನಲ್ಲ ಸ್ನೇಹಿತ, ಅವನಿರೋನು, ಏ ಯಜಮಾನ್ರು ಬಂದಿದ್ದಾರಪ್ಪ. ಯಜಮಾನ್ರು ಅನ್ಸ್ಕೊಳ್ಳೋದು ಭಾಳ ಅಪರೂಪ. ಈ ನೌಕರಿ ಮಾಡೋರಿಗೆ ಯಜಮಾನ್ರು ಅಂತ ಒಂದು ಸ್ವಲ್ಪ ಭ್ರಮ ಆಗುತ್ತೆ.
ಗೊತ್ತಲ್ಲ, ಬರೀ ನೌಕರಿ ಮಾಡ್ಕೊಂಡಿದ್ದವರಿಗೆ ಯಜಮಾನರು ಅಂದ್ರೆ ಒಂದು ಸಂತೋಷ ಆಗುತ್ತೆ. ಯಜಮಾನರು ಯಜಮಾನರು ಬಂದ್ರಪ್ಪ ಅವ್ರು ಕೊಡು ಅಂತ ಇವ್ರು ಸ್ಪೆಷಲ್ ಟೇಬಲ್ ಹಾಕಿ ತಿಂಡಿ ಗಿಂಡಿ ಕೊಡಬೇಕು. ಮಾಡಿದ್ರೊಳಗೆ ಒಳ್ಳೆ ತಿಂಡಿ ಇವ್ರು ಕೊಡ್ತಾಯಿದ್ರು. ಅವು ಸಂತೋಷ ಆಯಿತು, ನಂದೊಂದು ಹೋಟೆಲ್ ಇದೆ ಅಂತ. ಸ್ನೇಹಿತರು ಬರೋಕೆ ಹೇಳಿದರು, ಅವರು ಬಂದರು. ಸ್ನೇಹಿತರಿಗೆ ಅಂತ ತೊಂದರೆ, ಹೋಟೆಲ್ ಕರೆದು ಬಂದೇ ಬರ್ತಾರೆ. ಅವರು ಸಾಕಷ್ಟು ತಿಂದರು, ಎಲ್ಲ ಬಿಲ್ ಆಯಿತು. ಇವರು ಯಜಮಾನ್ರ ಜೊತೆ ಬಂದು ಅವ್ರ ಬಿಲ್ ಹೆಂಗೆ ಕೊಡ್ತಾರೆ? ನಡೀತು. ಒಂದು ಆರು ತಿಂಗಳಾಗೋದ್ರೊಳಗೆ ಅರ್ಥ ಆಯ್ತು ಅವರಿಗೆ, ನನ್ನ ಬರೀ ದುಡ್ಡು ಖಾಲಿ ಆಗ್ತಾ ಇದೆ, ಬರ್ತಾ ಇಲ್ಲ. ಆ ಸ್ನೇಹಿತನ ಕೇಳಿದ್ರು, ಅಲ್ಲಪ್ಪ ಇಷ್ಟೆಲ್ಲ ಹಾಕಿದ್ದೀನಿ, ದುಡ್ಡೆಲ್ಲ ಖಾಲಿ ಆಗ್ತಾ ಇದೆ, ನನಗೆ ಬರ್ತಾ ಇಲ್ಲಲ್ಲ, ಏನು ಮಾಡೋದು ಅಂತ. ಆತ ಹೇಳಿದ್ದು, ಇರೋದೇ ಹಾಗೆ ಸರ್ ಅದು ವ್ಯವಸ್ಥೆ, ಅದು ಸೆಟ್ ಆಗಬೇಡವಾ, ನಿಮ್ಮ ಅಂಗಡಿ ರೆಪ್ಯುಟೇಷನ್ ಗೊತ್ತಾಗಬೇಡವ ಎಲ್ಲದಕ್ಕೂ, ಒಂದು ಸ್ಪೆಷಲ್ ಮಾಡೋಣ ಅದಾಗುತ್ತೆ ಅಂತ ಹೇಳಿದ್ರು. ಇವ್ರು ನಂಬ್ಕೊಂಡ್ರು. ಕೊನೆಗೆ ಒಂದು ದಿವಸ ನೋಡಿದರೆ ಸಾಲ ಅಂಗಡಿಗೆ ತರ್ತಾರಲ್ಲ, ತರಕಾರಿ ತರೋದು, ಸಾಮಾನು ಗ್ರೋಸರಿ ತರೋದು, ಬಿಲ್ ಎಷ್ಟಾಗ್ಬಿಟ್ಟಿದೆ ಅಂತ ನೋಡಿದರೆ ಇವರ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಏನು ಉಳಿದಿತ್ತೋ ಅದರ ಮೂರು ಪಟ್ಟಷ್ಟು ಸಾಲ ಆಗಿದೆ. ಕೊನೆಗೆ ಅವ್ರು ತಮ್ಮ ಮನೆ ಮಾರಿಕೊಂಡು ಹೋಟೆಲ್ ಮುಚ್ಚಿ ಬಿಟ್ಟರೆ ಸಾಕಪ್ಪ ನನ್ನ ಅಂತ ಹೋದರು. ಮಾಡಿದ ತಪ್ಪಲ್ಲ, ನಿಮಗೆ ಒಪ್ಪುವಂಥ ಕೆಲಸವನ್ನು ನೀವು ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಏರಿಯಾ ಆಫ್ ಕಾಂಪಿಟೆನ್ಸ್ ಅಂತ ಹೇಳ್ತೀವಿ. ಯಾವುದರಲ್ಲಿ ನಿಮಗೆ ಶಕ್ತಿ ಇದೆಯೋ, ಯಾವುದು ನಿಮ್ಮ ಗುಣವೋ ಅದರಲ್ಲಿ ಹೋದರೆ ನಿಮ್ಗೆ ಸಾರ್ಥಕತೆ ಆಗ್ತದೆ. ಅದಕ್ಕೆ ಹೇಳ್ತಾರೆ, ತನ್ನ ಶಕ್ತಿಯನ್ನು ಅಳೆದು ಮೊದಲು ನನ್ನ ಶಕ್ತಿ ಅಳ್ಕೋಬೇಕು. ಎರಡನೇದು, ತನ್ನ ಗುಣಗಳನ್ನು ಬಗೆದು ನನ್ನ ಮನಸ್ಸಿಗೆ ಹೊಂದುವಂಥ ಕೆಲಸ ಯಾವುದು ಅಂತ ನೋಡ್ಕೋಬೇಕು. ಮೂರನೇದು, ಸನ್ನಿವೇಶದ ಸೂಕ್ಷ್ಮವನ್ನರಿತು ಯಾವುದೇ ಕೆಲಸ ಮಾಡಬೇಕಾದ್ರೂ ಆ ಸನ್ನಿವೇಶ ಯಾವುದು ಅಂತ ನೋಡ್ಕೋಬೇಕು. ಕೆಲವೊಂದು ಸಲ ಸನ್ನಿವೇಶ ಗೊತ್ತಿಲ್ಲದೆ ಹೋದಾಗ ನಾವು ಬಹಳ ದೊಡ್ಡ ಅಪಚಾರಗಳನ್ನು ಮಾಡಿಬಿಡ್ತೇವೆ ಯಾವುದೋ ಕೆಲಸ ಮಾಡೋಕ್ಕೆ ಹೋದಾಗ. ಇನ್ನೊಂದು ಎಕ್ಸಾಂಪಲ್ ಹೇಳಿದ್ದೇನು ಗೊತ್ತಿಲ್ಲ ನನಗೆ. ನನ್ನ ಸ್ನೇಹಿತರೊಬ್ಬರು ಗೌರ್ಮೆಂಟ್ ಕಾಲೇಜ್ ಪ್ರೊಫೆಸರ್ ಆಗಿ ರಿಟೈರ್ ಆದರು. ರಿಟೈರ್ ಮೂರು ಜನ ಹೆಣ್ಮಕ್ಳು, ಇಬ್ಬರು ಮದುವೆ ಮಾಡಿದ್ರು ಮೊದಲೇ, ಆ ಮೂರನೇ ದೊಡ್ಡದು ಮದುವೆ ಮಾಡಿದರು. ರಿಟೈರ್ ಆದ್ಮೇಲೆ ದುಡ್ಡು ಬಂದಿತ್ತಲ್ಲ, ಮದುವೆ ಮಾಡಿದರು. ಸ್ವಲ್ಪ ಉಳಿದಿತ್ತು, ಜೀವನಕ್ಕೆ ಇರಬೇಕು ಅಂತ ಇಟ್ಕೊಂಡಿದ್ರು. ಆ ಮೂರನೇ ಅಳಿಯ ಡಾಕ್ಟ್ರು. ಇವರು ಸಲ ಮಾವಿಗೇನೋ ಎದೆಯಲ್ಲಿ ಚುಳುಕ್ ಅಂದಂಗಾಯಿತು. ಅಳಿಗೆ ಹೇಳಬೇಕು, ಹೊಸ ಅಳಿಯ, ಹೊಸ ಅಳಿಯ ಯಾವಾಗಲೂ ಚೆನ್ನಾಗಿರ್ತಾನೆ ಸ್ವಲ್ಪ. ಹೊಸ ಅಳಿಗೆ ಹೇಳಿದರು, ನೋಡಿ ಡಾಕ್ಟ್ರೇ ಸ್ವಲ್ಪ ಎದೆ ಸ್ವಲ್ಪ ಚುಳುಕಂತ ಇದೆ. ಅವ್ನು ಡಾಕ್ಟ್ರ್ ಅಲ್ವಾ? ಏ ಹೊಸ ಮಾವ, ತುಂಬ ಕಾಳಜಿ, ಏ ಹೇ ಹಂಗೆ ಮಾಡಬೇಡಿ, ಇಗ್ನೋರ್ ಮಾಡಬಾರ್ದು ಅದನ್ನು. ಕರ್ಕೊಂಡು ಹೋದ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ, ತನ್ನ ಡಾಕ್ಟ್ರೇ ತನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ. ಬರೀ ಪೇಷಂಟ್ ಆದ್ರೆ ಮಾತು ಬೇರೆ, ನಮ್ಮ ಸ್ನೇಹಿತನ ಮಾವ ಅಲ್ವಾ, ಸ್ವಲ್ಪ ಕಾಳಜಿಯಿಂದ ನೋಡಿದರು ಅವರು. ಎಲ್ಲ ಟೆಸ್ಟ್ ಮಾಡಿಸಿದ್ರು. ಒಂದು ಇ ಸಿ ಜಿ ಮಾಡಿಸ್ಬಿಡಿ ಅಂದರು, ಮಾಡಿಸಿದ್ರು. ಮೂರು ಜನ ಚೆನ್ನಾಗಿದೆ ಪರವಾಗಿಲ್ಲ ಅಂದರು. ಇನ್ನೊಬ್ಬರು ಅಲ್ಲ ಒಂದು ನಿಮಿಷ ಇರಿ, ಅದು ಸ್ವಲ್ಪ ಯಾಕೆ ಹಂಗಾಗ್ತದೆ ನೋಡಿ ಅಂತ ಏನೋ ಅಂದ್ರು ಒಬ್ಬರು. ಹಂಗಾರೆ ಡೌಟೇ ಬೇಡ್ರಿ, ಒಂದು ಸ್ಟ್ರೆಸ್ ಇ ಸಿ ಜಿ ಮಾಡಿಸ್ಬಿಡಿ ಅಂದರು. ಒಂದು ಸ್ಟ್ರೆಸ್ಸು ಇ ಸಿ ಜಿ ಆಯಿತು. ಆ ರಿಪೋರ್ಟ್ ಒಂದು ಇಬ್ಬರು ಮೂರು ಜನ ಒಪ್ಕೊಂಡ್ರು. ಒಂದಿಬ್ಬರು ರಾಗ ತೆಗೆದ್ರು, ಇಲ್ಲಪ್ಪ ಯಾಕೋ ಸ್ವಲ್ಪ ಡೌಟೇ ಅನಿಸುತ್ತೆ, ಅದು ಸ್ವಲ್ಪ ಮಾಡಿಬಿಡಿ ಅಂಥೇಳಿ ಇಕೋ ಕಾರ್ಡಿಯೋಗ್ರಾಮ್ ಮಾಡಿಸಿದ್ರು. ಒಂದು ಆ್ಯಂಜಿಯೋನೂ ಆಯಿತು. ಕೊನೆಗಿದು ಇಲ್ಲ, ಇದು ನೈಂಟಿ ಪರ್ಸೆಂಟ್ ಬ್ಲಾಕ್ ಆಗಿದೆ, ಇದು ಆಪರೇಷನ್ ಮಾಡಬೇಕು ಅಂದರು. ಪಾಪ ಇವರು ಸುಮ್ಮನೆ ಎಳೆ ಚುಳುಕಂದದ್ದು.
ಹೋದರು. ಮತ್ತು ಅಳಿಯ ಬೇರೆ ಇದ್ದಾನಲ್ಲ, ಬಿಡೋಂಗಿಲ್ಲ ಅವನ. ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದರು ಆಸ್ಪತ್ರೆಗೆ. ಮಾಡಿ ಬೈಪಾಸ್ ಸರ್ಜರಿ. ಈಗಿನ ಹೆಂಗೆ ಬೈಪಾಸ್ ಸರ್ಜರಿ ಅಷ್ಟು ಚೆನ್ನಾಗಿರಲಿಲ್ಲ ಆವಾಗ. ಈಗೇನು ಆಪ್ರೇಷನ್ ಅದು ನಾಲ್ಕು ತಾಸಿಗೆ ಮಾತಾಡ್ಬೋದು ಮತ್ತೊಬ್ಬರ ಹತ್ರ, ಅದು ಹಾಗಿರಲಿಲ್ಲ ಮೊದಲು. ಹದಿನೈದು ದಿವಸ ಹಾಗೆ ಮಲ್ಕೊಂಡು ಅಲುಗಾಡೋಂಗಿಲ್ಲ, ಆಕಾಶ ಕಡೆ ಮುಖ ಮಾಡಿ ಇಲ್ಲಿದ್ದೀನೋ ಅಲ್ಲಿದ್ದೀನೋ ಗೊತ್ತಾಗದ ಹಾಗೆ ಬದುಕಿರಬೇಕು. ಹಾಗಿತ್ತು. ಎಲ್ಲ ಕಡೆ ಟ್ಯೂಬ್ ಹಾಕಿ ಮಲಗಿಸ್ಬಿಟ್ಟಿರ್ತಾರೆ, ಹೀಗೆ ಮಲ್ಕೊಂಡಿದ್ದಾರೆ. ಮಲ್ಕೊಂಡಾಗ ಅವ್ರ ಸ್ನೇಹಿತರಿಗೊಬ್ಬರು ಯಾರೋ ಹೇಳಿದರು, ನೋಡಿ ನಿಮ್ಮ ಸ್ನೇಹಿತರು ಜೊತೆಗಿದ್ದವ್ರು ಪಾಪ ಆಸ್ಪತ್ರೆಯಲ್ಲಿ ಆಪ್ರೇಷನ್ ಆಗಿ ಮಲ್ಕೊಂಡಿದ್ದಾರೆ, ಅವ್ರು ನೋಡೋಕೆ ಹೋಗಬಾರ್ದೆ ಅಂತ ಕೇಳಿದರು. ಈ ಸನ್ನಿವೇಶ ಸೂಕ್ಷ್ಮ ಸ್ವಲ್ಪ ತಿಳ್ಕೊಬೇಕಾಗತ್ತೆ ನಾವು. ಅತ್ಯಂತ ಆತ್ಮೀಯ ಸಹಿತ ಮೂವತ್ತೈದು ವರ್ಷ ಜೊತೆಗೆ ಕೆಲಸ ಮಾಡಿದ್ದಾರೆ ಇವರು. ಇವ್ರು ಗೆಳೆಯನ ನೋಡೋಕೆ ಹೋದ್ರು. ಹೋಗಕ್ಕೆ ಒಂದಿಷ್ಟು ಹಣ್ಣು ಹಿಡ್ಕೊಂಡು ಹೋದ್ರು ಕೈಲಿ. ಹೋಗ್ತಿರ್ಬೇಕಾದ್ರೆ ತನ್ನ ಗೆಳೆಯನ ಹೆಂಡತಿ ಸಿಕ್ಕರು ಗ್ರೌಂಡ್ ಫ್ಲೋರಲ್ಲಿ. ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಿ, ಎಲ್ಲಿದ್ದಾನವನು ಅಂದರು. ಅವ್ರು ಮೂರನೇ ಫ್ಲೋರಲ್ಲಿದ್ದಾರೆ, ನೀವ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಿ, ಏನು ಹೇಳೋದು ನಮ್ಮ ಗ್ರಹಚಾರ ಅಂದರು ಆಕೆ. ನಮ್ಗೊಬ್ಬನೇ ಮಗ, ಅಪ್ಪನಿಗೆ ಆಪರೇಷನ್ ಆಗಿದೆ, ಓಡಾಡೋದು ಯಾರು ಓಡಾಡಬೇಕು, ಮಗನೇ ಓಡಾಡಬೇಕು. ಪಾಪ ಓಡಾಡ್ತಾನೆ, ಔಷಧಿ ತರ್ತಾ ಎಲ್ಲ ತರ್ತಾನೆ. ನಿನ್ನೆ ಮಳೆ ಬರ್ತಾ ಇತ್ತಲ್ಲ ಹನಿ ಹನಿ, ಮೋಟರ್ ಸೈಕಲಲ್ಲಿ ಔಷಧಿ ತರಕ್ಕೆ ಹೋಗಿದ್ದಾನೆ, ಜಾರ್ ಬಿದ್ದ, ಬಲಗಾಲ ಮುರಿದು ಹೋಗಿದೆ, ಅವನು ಇಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾನೆ, ಕೆಳಗಡೆ ಆರ್ಥೋಪೆಡಿಕ್ ವಾರ್ಡಲ್ಲಿ ಅವನಿದ್ದಾನೆ. ಅಪ್ಪ ಮೇಲೆ ಕಾರ್ಡಿಯಾ ಡಿಪಾರ್ಟ್ಮೆಂಟಲ್ಲಿ, ಮಗ ಇಲ್ಲಿ ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ. ಪಾಪ ಕೇಳಿಸ್ಕೊಂಡ್ಬಿಟ್ರು ಮುದುಕರು, ಭಾಳ ಕೆಟ್ಟ ಅನ್ನಿಸ್ತವ್ರಿಗೆ, ಏನು ನನ್ನ ಗೆಳೆಯ ಅನ್ನಿಸ್ ಕಷ್ಟಪ್ಪ ಇದು, ಒಂದಾದ್ಮೇಲೆ ತೊಂದರೆ ಬರ್ತದೆ, ಬರೀ ಹಾರ್ಟ್ ಒಂದೇ ಅಂದರೆ ಮಗನ ಕಾಲು ಮುರಿದು ಹೋಯ್ತಲ್ಲ, ಏನು ಮಾಡೋದು. ಮೇಲೆ ಹೋದರು, ಕಲ್ಪಿಸ್ಕೋಬೇಕು ಅದನ್ನು. ಟೇಬಲ್ ಮೇಲೆ ಸ್ನೇಹಿತ ಮಲ್ಕೊಂಡಿದ್ದಾನೆ, ಅವನು ಮಾತಾಡೋಕ್ಕೆ ಆಗಲ್ಲ, ಬರೀ ಕಣ್ಣು ಬಿಡ್ತಾನೆ, ಕಣ್ಣಲ್ಲಿ ನೀರು ಬರ್ತದೆ ಸ್ನೇಹಿತರು ನೋಡಿದಾಗ. ಅದಿಷ್ಟೆಲ್ಲ ಕೊರೆದಿದ್ದಾರಲ್ಲ, ಇವ್ರು ಹೋದರು. ಹೋಗ್ಬಿಟ್ಟು ಏನು ಸಮಾಧಾನ ಮಾಡಬೇಕು ಅವ್ರಿಗೆ, ಹೇಗೆ ಸಮಾಧಾನ ಮಾಡಬೇಕು? ದುಃಖ ಬಂದ್ಬಿಡ್ತು ಗೆಳೆಯನ ಪರಿಸ್ಥಿತಿ ನೋಡಿ. ಏನಪ್ಪ ನಿನ್ನ ಹಣೆ ಬಾರ, ಹಿಂಗೆ ಮಲ್ಕೊಂಡ್ಬಿಟ್ಟಿದೆಯಲ್ಲೋ, ಏನಪ್ಪ ನೀ ಬದುಕೋದೇ ಕಷ್ಟ ಅಂದ್ಕೊಂಡಿದ್ವಿ ನಾವು. ಕೆಟ್ಟ ಮಾತಲ್ಲ, ಅವನ ಮನಸ್ಸಲ್ಲಿ ಬಂದದ್ದು ಭಾವನೆ, ನಿಜವಾದ ಭಾವನೆ ಅದು, ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಅವ್ರು. ಬದುಕೋದೇ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ವಲ್ಲಪ್ಪ ಅಂದ್ಬಿಟ್ಟು, ಏನಪ್ಪ ಏನು ಟ್ಯೂಬು, ಮೂಗಲ್ಲಿ ಟ್ಯೂಬ್ ಹಾಕಿದ್ದಾರೆ, ಬಾಯಲ್ಲಿ ಟ್ಯೂಬ್ ಹಾಕಿದ್ದಾರೆ, ಏನಪ್ಪ ನೀ, ಅವನು ಕಾಣಿಸಲ್ಲಪ್ಪ ಮಲ್ಕೊಂಡವನಿಗೆ. ಇವ್ರು ರನ್ನಿಂಗ್ ಕಾಮೆಂಟ್ರಿಯಿಂದ ಅರ್ಥ ಆಗ್ಬೇಕು ಅವನಿಗೆ ಏನಾಗ್ತಿದೆ ಅಂತ. ಮೊದಲೇ ಭಯ ಪಟ್ಟವ್ರು ಹೇಳ್ಬಿಟ್ಟು ಆ ಹತ್ರ ಹೋಗ್ಬಿಟ್ಟು, ಅಯ್ಯೋ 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 ಇಲ್ಲಿಂದ ಇಲ್ಲಿವರೆಗೂ ಕೊಯ್ದಿದ್ದಾರಲ್ಲೋ ಅಂತ, ಅದು ಬೇರೆ ಉದ್ಗಾರ. ಆಮೇಲೆ ನೀನು ತೆಗೆದಾಗ ಪೂರ್ತಿ ಹಿಂಗೆ ಓಪನ್ ಮಾಡಿಬಿಡ್ತಾರಾ ಅಂತ ಕೇಳೋದು. ಅವನಿಗೇನು ಗೊತ್ತ್ರಿ ಪಾಪ, ಅನೆಸ್ಥೇಷ ಕೊಟ್ಟು ಮಲಗಿಸಿದಾರ, ಗೊತ್ತೂ ಇಲ್ಲ, ತೆಗೆದದ್ದು ಗೊತ್ತಿಲ್ಲ, ಹೊಲ್ದದ್ದು ಗೊತ್ತಿಲ್ಲ ಅವನಿಗೆ. ಇವನು ಕೇಳಿದಾಗ ನೆನಪಾಗ ಶುರು ಆಗ್ತದೆ ಅವನಿಗೆ, ಪೂರ್ತಿ ಬಿಚ್ಚಿದ್ರಲ್ಲ ಅಂತ. ಅವನು ಗಾಬರಿ ಆಗಿ ಕೂಡೋ ಹೊತ್ತಿಗೆ ಇವನು ಹೇಳ್ದ, ಹೋಗಲಿ ಬಿಡಪ್ಪ ಆರಾಮಾಗು, ಆದ್ರೆ ನೋಡು ಏನು ಕಷ್ಟ ಒಂದಾದ್ಮೇಲೆ ಒಂದು ಬರ್ತವೆ. ನೀನು ಇಲ್ಲಿ ಮಲ್ಕೊಂಡಿದ್ದೀಯಾ, ನಿನ್ನ ಮಗ ನೋಡು ಅವನು ಅಡ್ಮಿಟ್ ಆಗಿದ್ದಾನೆ ಆಸ್ಪತ್ರೆಯಲ್ಲಿ, ಇವನು ಉಳಿದಿದ್ದೇ ಹೆಚ್ಚಿಂದು, ಎಲ್ಲ ಟಾಕಿ ಬಿಚ್ಕೊಂಡ್ಬಿಡ್ಬೇಕು ಹಾಕಿದ್ದೆಲ್ಲ.
ಇದು ಸನ್ನಿವೇಶದ ಸೂಕ್ಷ್ಮಗಳು ಭಾಳ ಇರ್ತವೆ. ನಾವು ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಉತ್ಸಾಹದಿಂದ ಹೋದಾಗ ಎಷ್ಟೋ ಸಲ ಅಪಾಯ ಮಾಡಿದ್ದೂ ಉಂಟು. ಆದ್ದರಿಂದ ಯಾವುದೇ ಕೆಲಸ ಮಾಡುವಾಗ ನಾನು ಯಾವ ಸನ್ನಿವೇಶದಲ್ಲಿ ಮಾಡ್ತಾ ಇದ್ದೀನಿ, ಯಾರಿಗೆ ಮಾಡ್ತಾ ಇದ್ದೀನಿ ಅನ್ನೋದು ಸರಿಯಾಗಿ ತೂಕ ಮಾಡ್ಕೊಂಡು ಹೇಳಬೇಕಾಗತ್ತೆ. ಶಕ್ತಿಯನ್ನು ಅಳೀಬೇಕು, ತನ್ನ ಗುಣಗಳನ್ನು ಅರ್ಥ ಮಾಡ್ಕೋಬೇಕು, ಸನ್ನಿವೇಶದ ಸೂಕ್ಷ್ಮವರಿತು ಇದ್ರ ಜೊತೆಗೆ ಧೃತಿ ತಳೆದು, ಇದು ಭಾಳ ಮುಖ್ಯಪ್ಪ. ಎಷ್ಟೋ ಸಲ ಎಂಥ ನೋವಿನ ಪ್ರಸಂಗ ಬಂದರೂ ಕೂಡ ಆ ಧೃತಿಯನ್ನು ಬಿಡೋಕ್ಕಾಗಲ್ಲ, ಧೈರ್ಯ ಹಿಡ್ಕೋಬೇಕು. ಏನೇ ಕುಸಿದು ಹೋದ್ರೂ ಅಡ್ಡಿ ಇಲ್ಲ, ಬದುಕ್ತೇನೆ, ಸಾಧಿಸ್ತೇನೆ ಅಂತ ಹಠ ಬೇಕು. ಆ ಧೃತಿ ತಳೆದು ತನ್ನ ಕರ್ತವ್ಯ ಪರಿಧಿಯ ಮೀರದೆ ಉದ್ಯೋಗಿಸಿ, ಇದು ನಾಲ್ಕನೇದು ಭಾಳ ಮುಖ್ಯ. ಇದು ತನ್ನ ಕರ್ತವ್ಯ ಪರಿಧಿಯ ಇದೆಯಲ್ಲ ಅದನ್ನು ಮೀರದೆ, ನಿನಗೆ ಹಾಕಿದಂಥ ಒಂದು ಚೌಕಟ್ಟಿದೆ, ಇದರಲ್ಲಿ ಕೆಲಸ ಮಾಡಬೇಕು ಅಂತ. ನಾನು ಯಾವಾಗಲೂ ನನ್ನ ಕೆಲಸದ ಮಿತಿಯೊಳಗೆ ಇರಬೇಕು. ನಾನು ಕೆಲಸವನ್ನು ಮಿತಿಯನ್ನು ದಾಟಿ ಹೋದ.